ಹಲವು ಮಾತೇನು ನೀನೊಲಿದ ಪಾದವ ನಿಟ್ಟ, ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಃಸ್ಮರಣೀಯರು ಸದಾವಕಾಲ ಸ್ಮರಣೀಯರೂ ಆದ ಬಸವಾದಿ ಶಿವಶರಣರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ, ಸಾಧು ಸಂತರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ಮಚೇಂದ್ರನಾಥನ ಸರ್ವಶ್ರೇಷ್ಠ ಶಿಷ್ಯರಲ್ಲಿ ಒಬ್ಬರಾಗಿರುವಂಥ ಗೋರಖನಾಥ ತನ್ನ ಗುರುವನ್ನು ಹುಡುಕುತ್ತಾ, ತನ್ನ ಗುರುವನ್ನು ಶೋಧಿಸ್ತಾ, ಗುರುವಿನ ಗುಣಗಾನ ಮಾಡುತ್ತಾ, ಸ್ಮರಿಸಿಕೊಳ್ತಾ, ಆ ಗುರುವಿನ ಕೊಂಡಾಡುತ್ತಾ ಯಾವ ರೀತಿಯಾಗಿ ಸ್ತ್ರೀ ರಾಜ್ಯಕ್ಕೆ ತೆರಳ್ತಾನೆ ಅನ್ನುವಂಥ ಒಂದು ಮಹತ್ವದ ವಿಷಯವನ್ನು ನಾವು ನೀವೆಲ್ಲ ಚಿಂತಿಸೋದದ, ತಿಳಿಯೋದದ. ಮಹಾತ್ಮರೇ, ಸರ್ವಶ್ರೇಷ್ಠ ಸದ್ಗುರು ವಿಷಯ ವಾಸನೆಯಲ್ಲಿರ್ತಕ್ಕಂಥ ಮಚೇಂದ್ರನಾಥ ಸ್ತ್ರೀ ರಾಜ್ಯದಲ್ಲಿಯೇ ಇದಾನೆ ಅನ್ನುವಂಥ ವಿಷಯವನ್ನು ಕಾನೀಫನಾಥನಿಂದ ತಿಳ್ಕೊಳ್ತಾನೆ ಗೋರಖನಾಥ. ಆ ಪ್ರಕಾರವಾಗಿ ಗೋರಖನಾಥ ತನ್ನ ಗುರುವನ್ನು ಸ್ಮರಣೆ ಮಾಡುತ್ತಾ, ಗುರುವಿನ ಗುಣಗಾನ ಮಾಡುತ್ತಾ, ಗುರುವಿನ ಲೀಲೆಯನ್ನು ಕೊಂಡಾಡುತ್ತಾ ಸ್ತ್ರೀ ರಾಜ್ಯಕ್ಕೆ ಪ್ರವೇಶ ಮಾಡುವಂಥ ಒಂದು ಸಂದರ್ಭ. ಆತ ಹೊರಟಿರುವ ಆ ಸಂದರ್ಭದಲ್ಲಿ ಆ ಸಮಯಕ್ಕೆ ವೇಶ್ಯೆಯೋರ್ವಳು ತನ್ನೆಲ್ಲ ಪರಿವಾರದೊಂದಿಗೆ ಸ್ತ್ರೀ ರಾಜ್ಯಕ್ಕೆ ಹೊರಡ್ತಾ ಇದ್ಲು. ಅವಳು ಆ ಸಮೂಹಕ್ಕೆ ನಾಯಕ ಯಾರು ಅಂತಂದ್ರೆ ಕಾಲಿಂಗ. ಕಾಲಿಂಗ ಅನ್ನುವಂಥ ಹೆಸರುಳ್ಳ ಆ ಗುಣವಂತೆ ಆ ಸ್ತ್ರೀ ಕುಲಕ್ಕೆ, ಪರಿವಾರಕ್ಕೆ ಮುಖ್ಯಸ್ಥಳಾಗಿದ್ದಳು. ಆ ತನ್ನೆಲ್ಲ ಪರಿವಾರದೊಂದಿಗೆ ಆಕೆ ಸ್ತ್ರೀ ರಾಜ್ಯಕ್ಕೆ ಪ್ರವೇಶ ಮಾಡ್ತಾ ಇದ್ಳು. ಅವಳು ಬಹಳ ಅತ್ಯಂತ ರೂಪವತಿ, ಗುಣವಂತೆ, ಅಷ್ಟೇ ಸೌಂದರ್ಯವಂತೆ. ಅವಳ ಸೌಂದರ್ಯವನ್ನು ಕಂಡು ಜನ ಬೆರಗು ಹಾಕ್ತಾ ಇದ್ರು, ಅಷ್ಟು ಸೌಂದರ್ಯ ಅವಳಲ್ಲಿ. ಅಷ್ಟೇ ಸುಶ್ರಾವ್ಯವಾಗಿ ಗಾಯನವನ್ನು ಮಾಡ್ತಾ ಇದ್ದಳು. ಅವಳ ಗಾಯನ ಕೇಳಿದರೆ ಗಂಧರ್ವರು ಸಹಿತ ಮುಖ ಕೆಳಗೆ ಮಾಡ್ತಾ ಇದ್ರು. ರೂಪಂತೂ ರತ್ನದ ಗನಿ ಇದ್ದಂತೆ.
ಆಕೆಯ ಪರಿವಾರದೊಂದಿಗೆ, ತನ್ನೆಲ್ಲ ವಾರಿಗೆಯ ಗೆಳತಿಯರೊಂದಿಗೆ, ಪರಿವಾರದೊಂದಿಗೆ ಸ್ತ್ರೀ ರಾಜ್ಯವನ್ನು ಅವಸರದಿಂದ ಸೇರಲು ಹೊರಟಿದ್ದಳು. ಆಗ ಗೋರಖನಾಥ ಆಕೆಯನ್ನು ನೋಡಿ ಅವಳ ಸಮೀಪಕ್ಕೆ ತೆರಳ್ತಾನೆ. ನಿನ್ನ ಹೆಸರೇನು ಅಂತ ಕೇಳ್ತಾನೆ. ಆಗ ಯಾಕೆ ಹೇಳ್ತಾಳೆ, ಮಹಾತ್ಮನೇ, ನನಗೆ ಕಾಲಿಂಗ ಅಂತ ಕರೀತಾರೆ ಅಂತಂದಳು. ಅವ ಗೋರಖನಾಥ ಅಂತಾನೆ, ಯಾವ ಕಾರಣಕ್ಕಾಗಿ ಯಾವ ಗ್ರಾಮವನ್ನು ನೀವು ಸೇರ್ತಾ ಇದ್ರಿ, ದಯವಿಟ್ಟು ತಿಳಿಸಿ ಅಂತಾನೆ. ಆಗ ಆ ಹೆಣ್ಣುಮಗಳು ಅಂತಾಳೆ, ಸ್ತ್ರೀ, ನಾನು ಸ್ತ್ರೀ ರಾಜ್ಯಕ್ಕೆ ಹೊರಟಿರುವೆನು. ಯಾಕಂದ್ರೆ ಪದ್ಮಿನಿ ಜಾತಿಗೆ ಸೇರಿದವಳಾಗಿರ್ತಕ್ಕಂಥ ಮೈನಾಕಿನಿ ಅನ್ನುವಂಥವಳು ಆ ಸ್ತ್ರೀ ರಾಜ್ಯಕ್ಕೆ ಒಡತಿಯವಳು. ಅವಳ ಮುಂದೆ ನಾನು ನೃತ್ಯ ಗಾಯನ ಕಲೆಯನ್ನು ಪ್ರದರ್ಶನ ಮಾಡಿ ಅವಳನ್ನು ನನ್ನ ವಶ ಮಾಡಿಕೊಳ್ಳಬೇಕಾಗಿದೆ. ಅವಳು ನನ್ನ ವಶವಾಗಿ ಬಿಟ್ಟರೆ ನನಗೆ ಅಪಾರವಾದ ಧನ ಸಂಪತ್ತ ದೊರಕ್ತದ. ಅಂಥ ಬಯಕೆಯನ್ನು, ಆಸೆಯನ್ನು ನನ್ನ ಮನದಲ್ಲಿಟ್ಟುಕೊಂಡು ನಾನು ಹೊರಟಿದ್ದೇನೆ ಅಂತಾಳೆ. ಆಕೆಯ ಮಾತನ್ನು ಕೇಳಿರ್ತಕ್ಕಂಥ ಗೋರಖನಾಥ ಮನದಲ್ಲಿ ವಿಚಾರ ಮಾಡ್ತಾನೆ, ಒಳ್ಳೆಯದೇ ಆಯಿತು, ಈಕೆಯ ಪರಿವಾರದೊಂದಿಗೆ ನಾನೂ ಸೇರಿಕೊಂಡು ಗುಪ್ತ ವೇಷದಿಂದ ಸ್ತ್ರೀ ರಾಜ್ಯದೊಳಗೆ ಪ್ರವೇಶ ಮಾಡಿ ಗುರುವಿನ ಒಂದು ಮನೋಭಾವವನ್ನು ತಿಳಿಬೇಕು ಅಂತ ನಿರ್ಧಾರ ಮಾಡ್ತಾನೆ. ಆ ಸ್ತ್ರೀಯಲ್ಲಿ ಅಂತಾನೆ, ನಾನು ನಿಮ್ಮೊಂದಿಗೆ ಅಲ್ಲಿಗೆ ಬರ್ತಾ ಇದ್ದೀನಿ ಅಂತಾನೆ. ದಯವಿಟ್ಟು ನನ್ನನ್ನು ಕರ್ಕೊಂಡು ಹೋಗ್ರಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾನೆ. ಆಗ ಅವರು ಅಂತಾರೆ, ಯೋಗೀಂದ್ರನೇ, ನೀನು ನಮ್ಮೊಡನೆ ಬರುವೆ ಎಂದು ನೀನು ಹೇಳ್ತಾ ಇದೆಯಲ್ಲ, ನಿನ್ನಲ್ಲಿ ಯಾವ ಒಂದು ವಿದ್ಯಾ ಕೌಶಲ್ಯ ಅದ ಅಂತ ಕೇಳ್ತಾಳೆ ಆ ಕಲಿಂಗ. ಆಗ ಗೋರಖನಾಥ ಹೇಳ್ತಾನೆ, ನಾನು ಮೃದಂಗ ವಾದನವನ್ನ, ಗಾಯನ ಕಲೆಯನ್ನ ಅಭ್ಯಾಸ ಮಾಡಿರುವೆನು. ನಿನ್ನ ಒಂದು ನೃತ್ಯ ಕಲಾ ಪ್ರದರ್ಶನದಲ್ಲಿ ನಾನು ಸಹಾಯಕನಾಗಿ ಕೆಲಸ ಮಾಡ್ತೇನೆ ಅಂತಂದ. ಅದಕ್ಕೆ ಕಾಲಿಂಗ ಅನ್ನುವಂಥ ಹೆಣ್ಮಗಳು ಅಂತಾಳೆ, ಹಾಗಾದರೆ ನಿನ್ನಲ್ಲಿರುವಂಥ ಒಂದು ಕಲಾ ನೈಪುಣ್ಯತೆ ಏನದ ಮೊದಲು ನನಗೆ ತೋರಿಸುವವನಾಗುವಂತಾಳೆ. ಆಗ ಗೋರಖನಾಥ ಅಂತಾನೆ, ಆಗಲಿ, ತನ್ನ ಕೈಯಲ್ಲಿರುವಂಥ ಕಂಕಣವನ್ನು ನೋಡಲು ಕನ್ನಡಿ ಏಕೆ, ಈಗಲೇ ತೋರಿಸ್ತೇನೆ ಅಂತಂದ. ರಥದ ಮೇಲಿಂದ ಕಾಲಿಂಗ ಅನ್ನುವಂಥ ಸ್ತ್ರೀ ಕೆಳಗಿಳಿತಾಳೆ. ನೆಲದ ಮೇಲೆ ಆಸನವೊಂದನ್ನು ಹಾಕಿ ಮೃದಂಗಾದಿಗಳನ್ನು ಸಿದ್ಧಗೊಳಿಸ್ತಾಳೆ. ಗೋರಖನಾಥನು ಹಣೆಗೆ ವಿಭೂತಿಯನ್ನು ಹಚ್ಚಿಕೊಂಡು ತುಸು ಭಸ್ಮವನ್ನು ಸುತ್ತಲೂ ಎರಸ್ತಾನೆ. ನಂತರ ಹಾಡಲು ಆರಂಭಿಸ್ತಾನೆ.
ಚತುರ್ಥ ವಾದ್ಯವನ್ನು ಸ್ಪರ್ಶ ಮಾಡಿ ಹಾಡಬೇಕು ಹಾಗೂ ನುಡಿಸಬೇಕು ಅಂತ ತಿಳ್ಕೊಂಡು ಸಜೀವ ಹಾಗೂ ನಿರ್ಜೀವ ಸೃಷ್ಟಿಗೆ ಸೂಚನೆಯನ್ನು ಕೊಡ್ತಾನೆ. ಆಗ ನೋಡಿ, ಈ ಗೋರಖನಾಥನ ಸೂಚನೆಯ ಮೇರೆಗೆ ಗಿಡ ಮರಗಳು ಕಲ್ಲುಗಳು ಸಹ ಹಾಡತೊಡಗ್ತವೆ. ತಮ್ಮಿಂದ ತಾವೇ ವಾದ್ಯಗಳನ್ನು ನುಡಿಸ್ತವೆ. ಆ ವಾದ್ಯಗಳು ತಮ್ಮಷ್ಟಕ್ಕೆ ತಾವೇ ನುಡಿತವೆ. ಗಿಡ ಮರಗಳು ಕಲ್ಲು ಮಣ್ಣು ಇವೆಲ್ಲ ಸಹ ಹಾಡತೊಡಗ್ತವೆ. ಈ ಚಮತ್ಕಾರವನ್ನು ನೋಡಿರ್ತಕ್ಕಂಥ ಕಾಲಿಂಗ ಅನ್ನುವಂಥ ಸ್ತ್ರೀ ಬೆರಗಾಗ್ತಾಳೆ. ಈತ ಸಾಮಾನ್ಯನಲ್ಲ. ಗಿಡ ಮರಗಳು ಕಲ್ಲುಗಳು ಸಹ ಹಾಡ್ತವೆ, ವಾದ್ಯಗಳು ತಮ್ಮಷ್ಟಕ್ಕೆ ತಾವೇ ನುಡಿತವೆ. ಅಂದರೆ ಇಂಥ ಚಮತ್ಕಾರವನ್ನು ಮಾಡ್ತಕ್ಕಂಥ ಈ ವ್ಯಕ್ತಿ ಸಾಮಾನ್ಯನಲ್ಲ, ಸಾಕ್ಷಾತ್ ಪರಮೇಶ್ವರನಂತೆ ಕಾಣ್ತಾ ಇದ್ದಾನೆ. ಗಾಯನದಲ್ಲಿ ಗಂಧರ್ವರನ್ನ ಮೀರಿಸುವವನಾಗಿ ಅಂಥ ಸಾಹಸವನ್ನ ಸಾಧನೆಯನ್ನ ಮಾಡ್ತಕ್ಕಂಥವನಿದ್ದಾನೆ. ಗುಣವಂತನೇ, ಕಲಾವಂತನೇ, ನಿನಗೆ ನನ್ನ ವಂದನೆ. ನಾನು ನಿನ್ನ ದಾಸಿ. ಮಹಾರಾಜನೇ, ನಿನ್ನ ಹೆಸರೇನು ಅಂತ ಕೇಳ್ತಾಳೆ ಕಾಲಿಂಗ. ಆಗ ಗೋರಖನಾಥ ವಿಚಾರಕ್ಕೆ ಬೀಳ್ತಾನೆ. ಇವಳಿಗೆ ನನ್ನ ಹೆಸರನ್ನ ಹೇಳಬಾರದು, ಹೇಳಿದರೆ ನನ್ನ ಕಾರ್ಯವೆಲ್ಲ ಕೆಟ್ಟ ಹೋಗ್ತದ ಅಂತ ತಿಳ್ಕೊಂಡು ನನಗ ಪೂರ್ವಡ ಪೂರ್ವಡ ಅಂತ ಕರೀತಾರೆ ಅಂಥೇಳಿ ತನ್ನ ನಾಮಾಧೇಯವನ್ನು ಬದಲು ಮಾಡಿ ಹೇಳ್ತಾನೆ. ಆಗ ಆಕೆ, ಮಹಾರಾಜ, ನಿನ್ನ ಮನದ ಬಯಕೆ ಏನು ಅಂಥೇಳಿ ತಿಳಿಸು ಅಂತಾಳೆ. ನೀನು ನನ್ನನ್ನು ಸೇರಿ ಸುಖವನ್ನು ಹೊಂದು ಅಂತಾಳೆ. ಆಕೆಯ ಮಾತಿನ ಅರ್ಥವನ್ನು ತಿಳ್ಕೊಂಡಿರ್ತಕ್ಕಂಥ ಗೋರಖನಾಥ, ವಿಷಯ ಸುಖದ ಕುರಿತು ನನಗೇನು ತಿಳಿಯಲಾರದು, ಅದು ನನಗೆ ಎಂದಿಗೂ ಬೇಡದ ವಿಚಾರ ತಾಯಿ. ನನಗೆ ಉದರ ಪೋಷಣೆ ಮಾಡುವುದೆಂದರೆ ಬಹು ಇಷ್ಟ. ಅದಕ್ಕಾಗಿ ಹೊಟ್ಟೆ ತುಂಬುವುದಕ್ಕಾಗಿ ಏನಾದರೂ ಆಗಾಗ ಕೊಡ್ತಾ ಇರು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಆಕೆ ಅಂತಾಳೆ, ನಿನ್ನ ಇಚ್ಛೆಯಂತೆ ಎಲ್ಲವೂ ವ್ಯವಸ್ಥೆ ಆಗ್ತದ, ಚಿಂತೆ ಬೇಡ. ಆದರೆ ಒಂದು ಕಂಡೀಷನ್, ಒಂದು ಷರತ್ತು, ಇದು ಸ್ತ್ರೀ ರಾಜ್ಯ. ನೀನು ಒಳಗೆ ಹೋಗಲು ಬಯಸ್ತಾ ಇದ್ದಿ, ಆದರೆ ಅಲ್ಲಿ ಪುರುಷರ ಆಗಮನವೇ ಇಲ್ಲ. ಆಗ ಗೋರಖನಾಥ ಪುರುಷರ ಆಗಮನವು ಅಲ್ಲಿ ಆಗದಿರಲು ಕಾರಣ ಅಂತ ಕೇಳ್ತಾನೆ. ಆಕೆ ಮಾರುತಿಯ ವಿಚಾರವನ್ನು ತಿಳಿಸ್ತಾಳೆ. ಕೂಡಲೇ ರಥವನ್ನು ಏರಿ ಅಲ್ಲಿಂದ ಹೊರಡ್ತಾಳೆ. ಗೋರಖನಾಥ ರಥದ ಸಾರಥಿ ಆಗ್ತಾನೆ. ಆಗುತ್ತಾ ಸ್ತ್ರೀ ರಾಜ್ಯವನ್ನು ಪ್ರವೇಶ ಮಾಡ್ತಾನೆ. ಯಾರು? ಗೋರಖನಾಥ.
ಅದು ಮಧ್ಯರಾತ್ರಿಯ ಸಮಯದಲ್ಲಿ ಶ್ರೀ ಮಾರುತಿಯು ಹನುಮಂತ ಸೇತು ಬಂದ ರಾಮೇಶ್ವರದಿಂದ ಸ್ತ್ರೀ ರಾಜ್ಯಕ್ಕೆ ಬರ್ತಾ ಇರ್ತಾನೆ. ನೋಡ್ರಿ, ಎಲ್ಲ ಅದೇ ಸಮಯ. ಆ ಕಾಲಿಂಗ ವೇಶ್ಯಾಸ್ತ್ರೀಯ ಸ್ತ್ರೀಯೂ ಸಹಿತ ಸ್ತ್ರೀ ರಾಜ್ಯವನ್ನ ಪ್ರವೇಶ ಮಾಡುವುದು ಅದೇ ಸಮಯ. ಗೋರಖನಾಥನು ಸ್ತ್ರೀ ರಾಜ್ಯವನ್ನ ಪ್ರವೇಶ ಮಾಡುವುದು ಸಹ ಅದೇ ಸಂದರ್ಭ. ಮಾರುತಿಯೂ ಸಹಿತ ರಾಮೇಶ್ವರದಿಂದ ಆ ಸ್ತ್ರೀ ರಾಜ್ಯಕ್ಕೆ ಬರ್ತಾ ಇರ್ತಾನೆ. ಶ್ರೀರಾಮನ ಕಥಾಲೋಲನಾಗಿರ್ತಕ್ಕಂಥ ಆಂಜನೇಯನ ಒಮ್ಮೆಮ್ಮೆ ಶ್ರೀರಾಮನಂತೆ ಕಂಗೊಳಿಸ್ತಾ ಇರ್ತಾನೆ. ಮಾರುತಿಯು ತನ್ನ ರೋಮ ರೋಮಗಳಲ್ಲಿ ಶ್ರೀರಾಮ ಸ್ವರೂಪವನ್ನೇ ಧರಿಸಿದ್ದ. ರಾಮನ ಬಲಗೈ ಭಂಟನಾಗಿ ಭಕ್ತಿಯ ಸೇವೆಯನ್ನ ಮಾಡ್ತಕ್ಕಂಥವ. ಅಖಂಡ ಬ್ರಹ್ಮಚಾರಿಯಾದುದರಿಂದ ಆತ ಅಜಾನುಬಾಹುವಾಗಿದ್ದ. ಪರಾಕ್ರಮದ ಪರ್ವತವೇ ಮಾರುತಿಯಾಗಿದ್ದ. ತಾನು ಆಂಜನೇಯ ಅಂದರೆ ಸಾಮಾನ್ಯನಲ್ಲ, ತಾನು ಪರಬ್ರಹ್ಮ ಸ್ವರೂಪನಾಗಿದ್ರೂ ಸಹ ತನ್ನ ಒಡೆಯನಾಗಿರತಕ್ಕಂಥ ಶ್ರೀರಾಮದೇವನ ಒಂದು ಸಗುಣ ರೂಪದಲ್ಲಿ ನಿತ್ಯವೂ ದಾಸ್ಯತ್ವವನ್ನು ಹೊಂದಿ ರಾಮನ ಪಾದಾರವಿಂದಗಳ ಸನಿಯದಲ್ಲಿ ಸೇವಕನಾಗಿದ್ದ. ಬಲ, ಬುದ್ಧಿ, ತೇಜ, ಧೈರ್ಯಗಳಲ್ಲಿ ಹನುಮನೇ ಪರಮ ಶ್ರೇಷ್ಠನಾಗಿರತಕ್ಕಂಥವ. ಕೇವಲ ತನ್ನ ಕಾಲ್ಗಳ ತುಳಿತದ ರಭಸದಿಂದಲೇ ರಕ್ಕಸರಿಗೆ ಮಣ್ಣು ಮುಕ್ಕಿಸಿದ ಮಹಾವೀರ ಆತ. ಆತ ಸ್ತ್ರೀ ರಾಜ್ಯದ ಸೀಮೆಯನ್ನು ಪ್ರವೇಶ ಮಾಡುತ್ತಿರುವಂತೆ ಆತನಲ್ಲಿ ಗೋರಖನಾಥನು ಪ್ರಯೋಗಿಸಿದಂಥ ವಜ್ರಾಸ್ತ್ರವು ಒಂದು ನಟಿತು. ಗೋರಖನಾಥನ ಒಂದು ವಜ್ರಾಸ್ತ್ರ ಶ್ರೀ ಮಾರುತಿಗೆ ನಟ್ಟಿತ್ತು. ಜಗದಲ್ಲಿ ರಾಮ ಭಕ್ತಿಯಂತೆ ಗುರುಭಕ್ತಿಯ ಘನತೆಯನ್ನು ತಿಳಿಸುವ ಸಲುವಾಗಿ ಮಾರುತಿಯು ವಜ್ರ ಶರೀರಿ ಆಗಿದ್ರೂ ಸಹಿತ ಅದೇ ವಜ್ರಾಸ್ತ್ರಕ್ಕೆ, ಗೋರಖನಾಥನ ವಜ್ರಾಸ್ತ್ರಕ್ಕೆ ಗುರಿಯಾದ. ಮೂರ್ಛೆ ಹೋಗಿ ನೆಲಕ್ಕೆ ಧರಣಿಗೆ ಬಿದ್ದ. ಶ್ರೀ ಮಾರುತಿಯಂಥ ಪರಾಕ್ರಮಿಯು ಈ ಜಗದೊಳಗೆ ಇರಲು ಸಾಧ್ಯವೇ ಇಲ್ಲವೆಂಬ ಮಾತು ಅದು ತ್ರಿಕಾಲ ಸತ್ಯವಾಗಿರುವಂಥದ್ದು. ಆದರೆ ಇಲ್ಲಿ ಮಾರುತಿ ಬಿದ್ದಾನಂದ್ರೆ ಎಲ್ಲವೂ ಅದು ಭಗವಂತ ಸಂಕಲ್ಪ. ಭಗವತ್ ಸ್ವರೂಪನೇ ಆದಂಥ ಮಾರುತಿಯು ಗೋರಖನಾಥನ ಅಸ್ತ್ರ ಹಾಗೂ ಮಂತ್ರವಿದ್ಯೆಗಳ ಬಲವನ್ನು ಹಾಗೂ ಆತನಲ್ಲಿರ್ತಕ್ಕಂಥ ಗುರುಭಕ್ತಿಯನ್ನ ಲೋಕಕ್ಕೆ ತಿಳಿಪಡಿಸುವ ಸಲುವಾಗಿ ಈ ರೀತಿ ಸೋತು ನೆಲಕ್ಕುರುಳಿದಂತೆ ಮಾಡಿದ.
ತನ್ನ ಒಡೆಯನಾಗಿರ್ತಕ್ಕಂಥ, ಧರಣಿಗೆ ಬಿದ್ದಿರ್ತಕ್ಕಂಥ ಆ ಮಾರುತಿ ಆಂಜನೇಯ ತನ್ನ ಒಡೆಯನಾಗಿರ್ತಕ್ಕಂಥ ಶ್ರೀರಾಮನನ್ನ ಸ್ತುತಿಸತೊಡಗಿದ. ರಾಮನನ್ನ ಬರಮಾಡಿಕೊಳ್ಳಲಿಕ್ಕೆ ಪ್ರಯತ್ನಿಸಿದ. ನಿನ್ನ ಚರಣದಾಸನಾದ ನನಗೆ ನೀನೇ ಸರ್ವಸ್ವರೇ ರಾಮನೇ, ಬೇಗ ಬಂದು ಈ ನಿನ್ನ ದಾಸನ ಮೇಲೆ ನಿನ್ನ ಕೃಪೆ ಮಾಡಬೇಕು ಅಂತೇಳಿ ಪ್ರಾರ್ಥಿಸಿಕೊಳ್ತಾನೆ. ಮಾರುತಿಯ ಭಕ್ತಿ ಭಾವಗಳಿಂದ ಯುಕ್ತನಾಗಿರ್ತಕ್ಕಂಥ ಪ್ರಾರ್ಥನೆ ಅದು ರಾಮನಿಗೆ ಕೇಳಿಸ್ತದೆ. ಭಕ್ತರ ಭಕ್ತಿ ಭಾವದ ಫಲವೇ ಭಗವಂತನ ಆವಿರ್ಭಾವ. ಪರಮಾತ್ಮನ ಸಮಗ್ರ ದೃಷ್ಟಿಯೂ ಸಹ ಸದಾ ಸರ್ವದಾ ಸದ್ಭಕ್ತರ ಕಡೆಗೇನೆ ಇರ್ತದೆ. ಅದರೊಳಗೆ ಮಾರುತಿಯು ಪರಮ ಭಗವಂತನ ಒಂದು ಸೇವಕ. ರಾಮನ ದಾಸ್ಯತ್ವವನ್ನು ಹೊಂದಿ ಅನವರ್ತ ರಾಮದಾಸ್ಯದಲ್ಲಿ, ರಾಮನ ಧ್ಯಾನದಲ್ಲಿ ತನ್ನ ಜೀವನವನ್ನು ಇರಿಸಿದಂಥವ. ಶ್ರೀರಾಮನನ್ನ ತನ್ನ ಹೃದಯ ಕಮಲದಲ್ಲಿರಿಸಿ ಆತನನ್ನೇ ತನ್ನ ಆತ್ಮ ಚೈತನ್ಯ ಅನ್ನುವಂಥ ಭಾವ ನಿಶ್ಚಯವನ್ನು ಹೊಂದಿರತಕ್ಕಂಥ ಶ್ರೀ ಮಾರುತಿಗೆ ಶ್ರೀರಾಮನು ಒಲಿದು ಬರಲಿಕ್ಕೆ ತಡವಾಗಲಿಲ್ಲ. ಮಾರುತಿಗೆ ರಾಮನಾಮವೇ ಆತ್ಮಗೀತೆಯಾಗಿತ್ತು, ರಾಮನಾಮವೇ ಉಸಿರಾಗಿತ್ತು, ರಾಮನಾಮವೇ ನೇಮವಾಗಿತ್ತು, ರಾಮನಾಮವೇ ತಪಸ್ಸಾಗಿತ್ತು, ರಾಮನಾಮವೇ ಮಂತ್ರವಾಗಿತ್ತು, ರಾಮನಾಮವೇ ಹಗಲಿರುಳಾಗಿತ್ತು, ರಾಮನಾಮವೇ ಸ್ನಾನಪಾನವಾಗಿತ್ತು, ರಾಮನಾಮವೇ ನಿತ್ಯಾನುಷ್ಠಾನವಾಗಿತ್ತು. ಯಾರಲ್ಲಿ? ಆಂಜನೇಯನಲ್ಲಿ. ರಾಮನಾಮದಿಂದಲೇ ಮಾರುತಿ ಮಹಾನುಭಾವನಾಗಿರ್ತಕ್ಕಂಥವ, ರಾಮನಾಮದಿಂದಲೇ ಹನುಮ ಬಲಾಢ್ಯ ನೆನೆಸಿರ್ತಕ್ಕಂಥವ, ರಾಮನಾಮದಿಂದಲೇ ಮಾರುತಿ ಅಜಾನುಬಾಹುವಾದವ. ಭಕ್ತಿಯಿಂದ ತನ್ನನ್ನು ಕರಿತಕ್ಕಂಥ ತನ್ನ ಪ್ರೇಮದ ಕಂದನಾದಂಥ ಮಾರುತಿಗೆ ಈ ಕ್ಷಣದಿಂದಲೇ ತನ್ನ ದರ್ಶನವನ್ನು ನೀಡಬೇಕು ಅನ್ನುವಂಥ ಒಂದು ಉತ್ಕಟ ಇಚ್ಛೆ ರಾಮನಲ್ಲಿ ಉಂಟಾಗ್ತದೆ. ತನ್ನ ದಾಸನನ್ನು ಬಹಳ ಹೊತ್ತು ಕಾಯಿಸಬಾರದು, ತಡಮಾಡದೆ ಆತನಿಗೆ ಮೈದೋರಬೇಕು ಅಂತ ತಿಳ್ಕೊಂಡು ಶ್ರೀರಾಮ ಕ್ಷಣ ಮಾತ್ರದಲ್ಲಿ ಆಂಜನೇಯನ ಮುಂದೆ ಪ್ರಕಟವಾಗ್ತಾನೆ. ಶ್ರೀರಾಮನು ತನ್ನ ದಾಸನಿಗೆ ದರ್ಶನವನ್ನು ಕೊಡ್ತಾನೆ. ಮಾರುತಿ ಬಿದ್ದುದನ್ನು ಕಂಡು ರಾಮನಿಗೆ ಬಹಳ ಕಳವಳವಾಗ್ತದೆ.
ಇಷ್ಟೊಂದು ಬಲಶಾಲಿ ಪರಾಕ್ರಮಿಯಾಗಿರುವಂಥ ಮಾರುತಿ ಬಿದ್ದಿರಲು ಕಾರಣವೇನು? ಇವ ಎಂದೂ ಬೀಳುವವನಲ್ಲ, ಇಂದು ಬೀಳಬೇಕಾದ್ರೆ ಏನೋ ಕಾರಣ ಇರಬೇಕು. ಅವನೆಂದೂ ಧರಣಿಗೆ ಬಿದ್ದವನಲ್ಲ, ಸೋಲುಂಡವನಲ್ಲ, ಹಿಂದೆ ಸರಿದವನಲ್ಲ. ಆದರೆ ಇವತ್ತು ಧರಣಿಗೆ ಬಿದ್ದಿರಬೇಕಾದ್ರೆ ಕಾರಣ ಏನು ಅಂತ ತಿಳ್ಕೊಂಡು ಆತ ವಿಚಾರ ಮಾಡ್ತಾನೆ. ನಿಶಕ್ತನಾಗಿ ತೋರ್ತಕ್ಕಂಥ ಮಾರುತಿಯನ್ನು ನೋಡಿ ಶ್ರೀರಾಮ ಕೂಡಲೇ ಆ ಕ್ಷಣವೇ ತನ್ನ ಪರಿತಾಪವನ್ನು, ಆತನ ಆಂಜನೇಯನ ಪರಿತಾಪವನ್ನು ಪರಿಹರಿಸ್ತಾನೆ. ಇಂದ್ರನ ಅಸ್ತ್ರದ ಯೋಗದ ಮೂಲಕ ವಜ್ರಾಸ್ತ್ರವನ್ನು ಕಿತ್ತಿ ಎಸಿತಾನೆ ರಾಮ. ಗೋರಖನಾಥನ ಎಲ್ಲ ಅಸ್ತ್ರ ಪ್ರಯೋಗಗಳನ್ನು ರಾಮ ಪ್ರತ್ಯಸ್ತ್ರ ಬಿಡುವ ಮೂಲಕ ಎಲ್ಲವನ್ನ ನಿವಾರಿಸಿ ಬಿಡ್ತಾನೆ. ಶ್ರೀರಾಮನಿಂದ ಎಚ್ಚರಗೊಂಡಂಥ ಮಾರುತಿ ಎದ್ದು ಕುಳಿತು ರಾಮ ಮಹಿಮೆಯನ್ನ ಕೊಂಡಾಡ್ತಾನೆ. ಮಾರುತಿ ಹಾಗೂ ಶ್ರೀರಾಮ ಅವರಿಬ್ಬರು ಒಬ್ಬರಿಗೊಬ್ಬರು ಅಪ್ಪಿಕೊಂಡು, ಆ ಅಪ್ಪಿಕೊಂಡಂಥ ಏನ ಸಮಯ ಅದಲ್ಲ, ಅದು ದೇವತೆಗಳು ಸಹಿತ ಪುಷ್ಪವೃಷ್ಟಿ ಸುರಿಸ್ತಾರೆ. ದಾಸವರಣ್ಯರೇ, ನಿನಗಾಗಿ ಈ ಭುವಿಗೆ ಬಂದಿಳಿದಿನ ನಾನು. ನಿನ್ನನ್ನ ಕೆಡಹಿದಾತ ಯಾರು ಅಂತೇಳಿ ತಿಳಿಸು ನನಗೆ. ನಿನ್ನನ್ನು ಈ ಭೂಮಿಗೆ ಒರಗುವಂತೆ ಮಾಡಿರ್ತಕ್ಕಂಥವನು ಯಾರು ಅಂತೇಳಿ ತಿಳಿಸು ಅಂತಾನೆ. ಆಗ ಮಾರುತಿ ಅಂತಾನೆ, ಶ್ರೀರಾಮ, ಈ ಸಂಕಟವೂ ಸಹ ಅಕಲ್ಪಿತ. ಇಲ್ಲಿ ನನಗೆ ಶತ್ರುಗಳು ಯಾರೂ ಇಲ್ಲ. ನನ್ನೊಂದಿಗೆ ಸೆಣಸಾಡಬಲ್ಲ ಧೀರನು ನಿನ್ನ ಕೃಪೆಯಿಂದ ತ್ರಿಲೋಕಗಳಲ್ಲಿ ಯಾವಾತನು ಇಲ್ಲ ಅನ್ನುವಂಥ ವಿಷಯ ಅದು ನಿನಗೆ ತಿಳಿದೇ ಇರುವಂಥದ್ದು. ಆದರೆ ನಾಥ ಪಂಥದವರು ಶ್ರೀ ಗುರುಭಕ್ತಿಯ ಸಾಮರ್ಥ್ಯದಿಂದ ತಮ್ಮ ಅತುಲ ಬಲವನ್ನು ತೋರಿಸಿ ಅವರು ವಿಜಯಿ ಆಗ್ತಾ ಇದ್ದಾರೆ. ಅಂಥ ನಾಥ ಪಂಥದಲ್ಲಿರುವ ಯಾವನೋ ತನ್ನ ಪ್ರತಾಪವನ್ನು ಇಲ್ಲಿ ತೋರಿಸಿದಾನೆ ಅಂತಂದ. ಆಗ ಮಾರುತಿ ರಾಮ ಅಂತಾನೆ, ಮಾರುತಿ, 9 ಜನ ನವನಾರಾಯಣರಲ್ಲಿ ಈತ ಯಾವಾತ ಯಾರಿರಬಹುದು ಅಂತ ತಿಳ್ಕೊಂಡು ತನ್ನ ಅಂತರ್ದೃಷ್ಟಿಯಿಂದ ನೋಡ್ತಾನೆ ಶ್ರೀರಾಮ. ಆಗ ಶ್ರೀರಾಮನಿಗೆ ಗೊತ್ತಾಗ್ತದೆ, ನಿನ್ನನ್ನು ಧರಣಿಗೆ ಒರಗುವಂತೆ ಮಾಡಿರ್ತಕ್ಕಂಥವನು ಯಾರು, ಗೋರಖನಾಥ ಅನ್ನುವಂಥ ವಿಷಯ ತಿಳಿತದೆ ಶ್ರೀರಾಮನಿಗೆ. ಹರಿನಾರಾಯಣನ ಅವತಾರವೇ ಗೋರಖನಾಥನ ಅವತಾರ.
ಗೋರಖನಾಥನ ಅವತಾರವೆಂದರೆ ಅದು ಸಾಮಾನ್ಯವಾಗಿರುವಂಥ ಅವತಾರ ಅಲ್ಲ, ಹರಿನಾರಾಯಣನ ಅವತಾರ. ಆ ಗೋರಖನಾಥ ಶ್ರೀ ಗುರು ದತ್ತಾತ್ರೇಯನ ಪರಮ ಶಿಷ್ಯನಾಗಿರ್ತಕ್ಕಂಥ ಮಚೇಂದ್ರನಾಥನ ಶಿಷ್ಯನವ. ಎಲ್ಲ ವಿದ್ಯೆಗಳನ್ನು, ಮಂತ್ರವಿದ್ಯೆಗಳನ್ನು ಗುರುಭಕ್ತಿಯಿಂದ ಸ್ವಾಧೀನ ಮಾಡಿಕೊಂಡವ. ದೇವತೆಗಳಿಂದ ವರಪ್ರಾಪ್ತಿ ಮಾಡಿಕೊಂಡಿರುವವ ಆತ. ಆಗ ಮಾರುತಿ ಅಂತಾನೆ, ಶ್ರೀರಾಮಚಂದ್ರ, ಹಾಗಾದರೆ ದರ್ಶನಕ್ಕಾಗಿ ಅವನೆಡೆಗೆ ನಾವು ಹೋಗೋಣ. ಗೋರಖನಾಥ ಈಗ ಸ್ತ್ರೀ ರಾಜ್ಯದ ಒಳಗೆ ಪ್ರವೇಶ ಮಾಡಿದಾನೆ. ಆತನನ್ನ ನಾವು ಭೇಟಿಯಾಗಿ ಒಂದು ಮಹತ್ ಕಾರ್ಯವೊಂದನ್ನು ಸಾಧಿಸಬೇಕಾಗಿದೆ ಅಂತ ಹೇಳ್ದ. ಅದಕ್ಕೆ ಶ್ರೀರಾಮನು ಅಂತಾನೆ, ವಾಯುಪುತ್ರ, ಅಂಥ ಮಹತ್ ಕಾರ್ಯವಾದರೂ ಏನದ ಅಂತ ಕೇಳ್ತಾನೆ. ಅದಕ್ಕೆ ಮಾರುತಿ ಹೇಳ್ತಾನೆ, ಮಚೇಂದ್ರನಾಥನ ಸಂಪೂರ್ಣ ಸಂಗತಿಯನ್ನ ಆತನಿಗೆ ತಿಳಿಸ್ತಾನೆ. ಸ್ತ್ರೀ ರಾಜ್ಯದಲ್ಲಿ ಮೈನಾಕಿನಿಯೊಂದಿಗೆ ಇರುವಂಥ ತನ್ನ ಗುರುವಾದ ಮಚೇಂದ್ರನಾಥನನ್ನ ಕರೆತರು ಸಲುವಾಗಿ ಈ ಗೋರಖನಾಥ ಬಂದಾನ. ಈಗ ಗೋರಖನಾಥನನ್ನ ಮಧುರವಾದಂಥ ತಮ್ಮ ಮಾತುಗಳಿಂದ ಒಲಿಸಿಕೊಳ್ಳಬೇಕಾಗ್ಯದ. ಮಚೇಂದ್ರನಾಥನನ್ನ ಸ್ತ್ರೀ ರಾಜ್ಯದಿಂದ ಕರೆದೊಯ್ಯಬಾರದು ಅಂತ ತಿಳ್ಕೊಂಡು ಶ್ರೀರಾಮನಲ್ಲಿ ತಿಳಿಸ್ತಾನೆ. ಮಚೇಂದ್ರನಾಥ ಸ್ತ್ರೀ ರಾಜ್ಯವನ್ನ ಬಿಟ್ಟು ಹೋಗಬಾರ್ದು, ದಯವಿಟ್ಟು ಏನಾದರೂ ಒಂದು ಉಪಾಯ ಮಾಡಿ ಅಂತೇಳಿ ಶ್ರೀರಾಮನಲ್ಲಿ ಬೇಡಿಕೊಳ್ತಾನೆ ಮಾರುತಿ. ಅದಕ್ಕೆ ಶ್ರೀರಾಮಚಂದ್ರ ಅಂತಾನೆ, ಹನುಮ, ಹಾಗಾದ್ರೆ ತಡ ಮಾಡೋದು ಬೇಡ, ನಿನ್ನ ಉದ್ದೇಶವನ್ನು ಪೂರ್ಣ ಮಾಡಲು ಹೋಗೋಣ ನಡಿ ಅಂತಂದ. ಗೋರಖನಾಥನಲ್ಲಿ ಯುಕ್ತಿ ಪ್ರಯುಕ್ತಿಗಳಿಂದ ಮಾತನಾಡಿ ಆತನನ್ನ ಬಹಳ ಸಂತೋಷಪಡಿಸೋಣ. ಮಾರುತಿ ಹಾಗೂ ಶ್ರೀರಾಮಚಂದ್ರು ಅಲ್ಲಿಂದ ಹೊರಡ್ತಾರೆ. ಗ್ರಾಮದ ಸಮೀಪ ಬಂದವರೇ ಶ್ರೀರಾಮ ಮತ್ತು ಹನುಮರು ತಮ್ಮ ವೇಷಗಳನ್ನು ಬದಲು ಮಾಡಿಕೊಳ್ತಾರೆ. ಯಾಚಕ ಬ್ರಾಹ್ಮಣರಂತೆ ವೇಷವನ್ನು ಧರಿಸ್ತಾರೆ. ಅವರು ಗೋರಖನಾಥನ ಸಮೀಪ ಬಂದು ಅತಿ ನಯ ವಿನಯಗಳಿಂದ ಮಾತುಗಳನ್ನು ಆಡ್ತಾ ನಮಸ್ಕರಿಸ್ತಾರೆ. ಗೋರಖನಾಥ ಆ ವೇಳೆ ಒಳಗೆ ಶಾಂತ ಮನಸ್ಕನಾಗಿ ಕುಳಿತುಕೊಂಡಿರ್ತಾನೆ. ತನ್ನ ಸದ್ಗುರುವಿನ ನಾಮಸ್ಮರಣೆಯನ್ನ ಮಾಡ್ತಾ ಇರ್ತಾನೆ. ಆತನ ಹತ್ತಿರವೇ ಕುಳಿತುಕೊಳ್ತಾರೆ ಇವರಿಬ್ರು. ತಾವು ಶಟಶಾಸ್ತ್ರ ಸಂಪನ್ನ ಬ್ರಾಹ್ಮಣರು ಅಂಥೇಳಿ ತಮ್ಮ ಪರಿಚಯವನ್ನ ಗೋರಖನಾಥನಿಗೆ ಮಾಡ್ತಾರೆ. ಗೋರಖನಾಥನನ್ನ ಸ್ತುತಿ ಮಾಡ್ತಾರೆ, ಅವನನ್ನ ಕೊಂಡಾಡ್ತಾರೆ, ಹೊಗಳ್ತಾರೆ.
ಯೋಗೀಂದ್ರರೇ, ನಮ್ಮ ಮನೋಬಯಕೆಯೊಂದನ್ನು ತಾವು ಪೂರ್ಣ ಮಾಡಬೇಕು. ತಾವು ದಯಾಮಾನಸರಾದ್ದರಿಂದ ತಮ್ಮಲ್ಲಿ ನಮ್ಮ ಒಂದು ಮನೋಭಿಷ್ಟವನ್ನು ನಿವೇದನೆ ಮಾಡ್ತಾ ಇದ್ದೀವಿ ಅಂತಂದ್ರು. ಅದಕ್ಕೆ ಗೋರಖನಾಥ ಅಂತಾನೆ, ನಿಮ್ಮ ಬಯಕೆಯಾದರೂ ಏನು ಅಂತ ಕೇಳ್ತಾನೆ. ಅದಕ್ಕೆ ಆ ಬ್ರಾಹ್ಮಣರಿಬ್ಬರು ಅಂತಾರೆ, ಯೋಗನಿಷ್ಠರೇ, ಮೊದಲು ನಮ್ಮ ಇಷ್ಟಾರ್ಥವನ್ನು ನೆರವೇರಿಸಿ ಕೊಡ್ತಿ ಅಂತೇಳಿ ನೀನೊಂದು ಮಾತು ಕೊಡು, ವಚನ ಕೊಡು ಅಂತಾರೆ. ಆನಂತರ ನಾವು ನಮ್ಮ ವಿಚಾರವನ್ನು ನಾವು ನಿನಗೆ ತಿಳಿಸ್ತೀವಿ ಅಂತಾರೆ. ಯಾರು? ವೇಷ ಬದಲು ಮಾಡಿಕೊಂಡು ಬಂದಿರತಕ್ಕಂಥ ಆ ಬ್ರಾಹ್ಮಣರು, ಅಂದರೆ ಮಾರುತಿ ಮತ್ತು ಶ್ರೀರಾಮಚಂದ್ರ. ಅವಾಗ ಬ್ರಾಹ್ಮಣರ ನುಡಿಯನ್ನ ಕೇಳಿರ್ತಕ್ಕಂಥ ಗೋರಖನಾಥ ತನ್ನ ಮನದೊಳಗ, ಜಗದಲ್ಲಿ ನನಗೆ ತಿಳಿಯದಂಥ ಗೌಪ್ಯ ವಿಷಯವಾದದ್ರು ಏನದ, ನನ್ನಲ್ಲಿ ಅಂಥದ್ದೇನದ, ನನ್ನಲ್ಲಿರುವಂಥದ್ದು ಏನು ಅಂತಂದ್ರೆ ಸಿಂಗಿ, ಸಾರಂಗಿ, ಕುಬಡಿ, ಮುದ್ರೆ, ಕೌದಿ, ಕಂಬಳಿ, ಕಂಬಳ, ಕುಂಬಳ ಪಾತ್ರೆ, ಇವಿಷ್ಟು ನನ್ನ ಸಂಪತ್ತು, ಇವು ನನ್ನಲ್ಲಿ ಅದಾವ. ಇವುಗಳ ಹೊರತಾಗಿ ನನ್ನಲ್ಲಿ ಏನದಾವ ನನಗೆ ತಿಳಿಯದಾಗಿರ್ತಕ್ಕಂಥದ್ದು ಅಂತಂದ. ಈಗ ಮಧ್ಯರಾತ್ರಿಯಾಗಿದೆ. ಇಂಥ ಕಾಲದಲ್ಲಿ ಈ ಸ್ತ್ರೀ ರಾಜ್ಯದಲ್ಲಿ ಪುರುಷರ ಆಗಮನವು ಆಗುವುದಾದರೂ ಹೇಗೆ? ಇವರು ನಿಶ್ಚಯವಾಗಿಯೂ ಮನುಷ್ಯರಾಗಿರಲು ಸಾಧ್ಯವಿಲ್ಲ. ಇವರು ಸಾಕ್ಷಾತ್ ದೇವರೇ ಇರಬಹುದು. ಇವರು ನರರಾಗಿರಲಿಕ್ಕೆ ಸಾಧ್ಯವೇ ಇಲ್ಲ, ಮಾನವರಾಗಿರಲಿಕ್ಕೆ ಸಾಧ್ಯವೇ ಇಲ್ಲ, ದೇವರೇ ಅದಾರಂತ ತಿಳ್ಕೊಂಡು ಗೋರಖನಾಥ ತನ್ನ ಮನದೊಳಗ ದೃಢ ನಿಶ್ಚಯ ಮಾಡಿದ. ಮಹಾನುಭಾವರೇ, ನೀವು ಬ್ರಾಹ್ಮಣರೆಂದು ತಿಳಿಸಿದ್ದೀರಿ, ಆದರೆ ಈ ನಿಮ್ಮ ಮಾತು ನಿಜ ಅಂಥೇಳಿ ನನಗನ್ನಿಸ್ತಾ ಇಲ್ಲ. ಇಲ್ಲಿವರೆಗೆ ಯಾವ ಪ್ರಾಪ್ತಿಗಾಗಿ ಬ್ರಾಹ್ಮಣರು ಬರ್ತಾ ಇದ್ದಾರೆ? ಈ ಸ್ತ್ರೀ ರಾಜ್ಯದ ಸೀಮೆಯ ಮೇಲೆ ಮೃತ್ಯುವಿನಂತೆ ಅದ. ಅಂಥ ಸಂದರ್ಭದಲ್ಲಿ ನೀವು ಈ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು, ನೀವು ಸಾಮಾನ್ಯ ನರರಲ್ಲ, ಮನುಷ್ಯರಲ್ಲ, ನೀವು ದೈವ ಸ್ವರೂಪಿಗಳು. ಬ್ರಾಹ್ಮಣ ವೇಷದ ಮಾರುತಿ ಶ್ರೀರಾಮರು ಒಬ್ಬರು ಮುಖವನ್ನು ಒಬ್ಬರು ನೋಡಿಕೊಂಡು ಮುಗುಳ್ನಗೆ ಬೀರ್ತಾರೆ ಇಬ್ಬರು. ಆಗ ಶ್ರೀರಾಮಚಂದ್ರ ಮಾರುತಿಯನ್ನ ಕುರಿತು ಹೇಳ್ತಾನೆ, ಈ ಗೋರಖನಾಥನಿಗೆ ಗುರುತು ತಪ್ಪಿಸಿ ಹೇಳುವುದು ಸರಿ ಅನ್ಸಂಗಿಲ್ಲ. ನಮ್ಮ ನಿಜ ರೂಪವನ್ನು ಆತನಿಗೆ ತೋರಿಸಿ ಬಿಡೋಣ.
ಶ್ರೀರಾಮಚಂದ್ರ ತನ್ನ ನಿಜರೂಪದಿಂದ ಗೋರಖನಾಥನ ಮುಂದೆ ಪ್ರಕಟವಾಗಿ ಬಿಡ್ತಾನೆ. ಗೋರಖನಾಥನನ್ನ ಅಪ್ಪಿಕೊಳ್ತಾನೆ. ಮಗು, ನನ್ನ ಮಾತನ್ನ ಆಲಿಸು. ನಿನ್ನ ಗುರುವಾದ ಮಚೇಂದ್ರನಾಥನನ್ನ ಸ್ವದೇಶಕ್ಕೆ ಕರೆದು ಒಯ್ಯಬಾರದು ಅಂಥೇಳಿ ಮಾರುತಿಯ ಮನೋಭಿಷ್ಟ ಅದ. ಆ ಮಾರುತಿಯ ಮನೋಬಯಕೆಯನ್ನ ನೆರೆಸುವವನಾಗು ನೀನು. ಮೈನಾಕಿನಿಯು ಅವಳು ಕಠಿಣ ತಪಸ್ಸನ್ನ ಆಚರಿಸಿದವಳು. ವಾಯುಪುತ್ರನಾದ ಮಾರುತಿಯಲ್ಲಿ ವಚನವನ್ನು ತಗೊಂಡು ಮಚೇಂದ್ರನಾಥನನ್ನ ಬೇಡಿದವಳು. ಅದಕ್ಕಾಗಿ ನೀನೀಗ ಮಾರುತಿಯ ಮನೋಬಯಕೆಯನ್ನ, ಮಾರುತಿಯ ಇಚ್ಛೆಯನ್ನ, ಯಶಸ್ಸನ್ನ ನೀನು ಹೊಂದುವವನಾಗು. ಅವಾಗ ಮಚೇಂದ್ರನಾಥನ ಶಿಷ್ಯನಾಗಿರ್ತಕ್ಕಂಥ ಗೋರಖನಾಥ ಹೇಳ್ತಾನೆ, ತಪೋನಿಧಿಯೇ, ಇದನ್ನ ಬಿಟ್ಟು ಬೇರೆ ಏನಾದರೂ ಕೇಳ್ರಿ. ಅವಾಗ ರಾಮಚಂದ್ರ ಮಾರುತಿ ಅಂತಾರೆ, ದಯವಿಟ್ಟು ಅವನನ್ನ ನಿನ್ನ ದೇಶಕ್ಕೆ, ಸ್ವದೇಶಕ್ಕೆ ಕರೆದು ಒಯ್ಬೇಡ, ಅವನನ್ನ ಸ್ತ್ರೀ ರಾಜ್ಯದಲ್ಲೇ ಬಿಟ್ಟು ಬಿಡು ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾರೆ ಶ್ರೀರಾಮಚಂದ್ರ ಮಾರುತಿ. ರಾಮನ ಮಧುರವಾದ ಮಾತನ್ನ ಕೇಳಿರ್ತಕ್ಕಂಥ ಗೋರಖನಾಥ ಅಂತಾನೆ, ಪ್ರಜ್ಞಾಘನನೆ, ನೀವು ನುಡಿದಂಥ ಮಾತು ಅದು ಸತ್ಯ ಅನಿಸ್ತದ. ಇಂಥ ಕರ್ಮ ನಮಗೆ ಅನುಚಿತವೇ. ನಾವು ಪ್ರಪಂಚದಲ್ಲಿ ಆಸಕ್ತಿ ಇಲ್ಲದವರು. ಅದಕ್ಕಾಗಿ ನಿಮ್ಮ ಈ ಬೇಡಿಕೆಯ ಹೊರತಾಗಿ ಇದೊಂದು ಬೇಡಿಕೆಯನ್ನು ಬಿಟ್ಟು ಮತ್ತೇನಾದರೂ ಇದ್ದರೆ ಕೇಳ್ರಿ. ಆದರೆ ನನ್ನ ಗುರುವನ್ನ ಮಾತ್ರ ನಾನು ಬಿಟ್ಟು ಕೊಡ್ಲಾರೆ. ನನ್ನ ಬೇಕಾದರೆ ನನ್ನ ಪ್ರಾಣವನ್ನು ಕೊಡ್ತಾನೆ, ಆದರೆ ನನ್ನ ಗುರುನಾಥನಾಗಿರ್ತಕ್ಕಂಥ ಮಚೇಂದ್ರನಾಥನನ್ನ ಮಾತ್ರ ನಾನು ಈ ಸ್ತ್ರೀ ರಾಜ್ಯದಲ್ಲಿ ಇರಲಿಕ್ಕೆ ನಾನು ಬಿಡಲಾರೆ ಅಂತೇಳಿ ಖಡಾಖಂಡಿತವಾಗಿ ಹೇಳಿಬಿಟ್ಟ. ಅಷ್ಟೇ ಅಲ್ಲದೆ ಮತ್ತೆ ಹೇಳ್ತಾನೆ, ಇದು ನಿಶ್ಚಯವಾದಂಥ ಮಾತು. ಆಕಾಶವು ಭೂಮಿ ಮೇಲೆ ಕಳಚಿ ಬೀಳಲಿ, ಮೇರು ಮಂದಾರ ಪರ್ವತಗಳು ಧರೆಗೆ ಉರುಳಲಿ, ಪೃಥ್ವಿಯು ಈ ರಸಾತಲದಲ್ಲಿ ಮುಳುಗಿ ಹೋಗಲಿ, ಆದರೆ ನನ್ನ ಗುರುದೇವನನ್ನ ಮಚೇಂದ್ರನಾಥನನ್ನ ಮಾತ್ರ ನಾನು ಇಲ್ಲಿಂದ ಸ್ವದೇಶಕ್ಕೆ ಕರೆದೊಯ್ಯುವುದು ನಿಶ್ಚಿತ ಅಂಥೇಳಿ ಖಡಾಖಂಡಿತವಾಗಿ ನುಡಿತಾನೆ ಗೋರಖನಾಥ. ಗೋರಖನಾಥನ ಮಾತನ್ನ ಕೇಳಿರ್ತಕ್ಕಂಥ ಮಾರುತಿಗೆ ಬಹಳ ಕೋಪ ಬರ್ತದೆ. ರಾಮನಲ್ಲಂತನ ಪರಮಾತ್ಮ, ನಿನ್ನ ವಚನವನ್ನ ಮಿಥ್ಯೆಯಾಗಿಸಬೇಡ, ಈ ಕ್ಷಣದಲ್ಲೇ ನಾನು ಗೋರಖನಾಥನನ್ನು ನೆಲಕ್ಕುರುಳಿಸ್ತೇನೆ ಅಂತಂದ. ಆಗ ರಾಮಚಂದ್ರ ಅಂತನ ಮಾರುತಿ, ಇಷ್ಟು ಚಿಕ್ಕ ಕಾರ್ಯಕ್ಕೆ ಯಾಕಿಷ್ಟು ಅನರ್ಥ ಮಾಡಿಕೊಳ್ಳುವುದು? ಪ್ರಾರಬ್ಧ ಯೋಗ ಇದ್ದಂತೆ ಆಗಲಿ.
ನನ್ನ ವಚನ ಸುಳ್ಳಾಗಲಿ, ಮುಂದೆ ನನ್ನ ಈ ಮಾತನ್ನೇ ಸತ್ಯವಾಗಿಸ್ತೇನೆ ಅಂಥೇಳಿ ಯುಕ್ತಿ ಪ್ರಯುಕ್ತಿಗಳಿಂದ ರಾಮ ಇದ್ದವ ಮಾರುತಿಯನ್ನು ಶಾಂತಗೊಳಿಸ್ತಾನೆ. ಈ ವಚನವನ್ನು ನಾನು ಬಿಟ್ಟುಕೊಡ್ಲಾರೆ, ಈ ಮಾತನ್ನೇ ನಾನು ಸತ್ಯವಾಗಿಸ್ತೇನೆ, ಅದನ್ನು ಮುಂದಿನ ದಿನಮಾನಗಳಲ್ಲಿ ನೋಡುವಂತಾನೆ. ಶ್ರೀರಾಮಚಂದ್ರ ಗೋರಖನಾಥನನ್ನು ಆಲಂಗಿಸಲು ಮುಂದಾಗ್ತಾನೆ. ಆಗ ಗೋರಖನಾಥ ಇದ್ದವ ಶ್ರೀರಾಮನ ಪರಮ ಪಾದಗಳನ್ನು ಹಿಡಿದು ನಮಸ್ಕಾರ ಮಾಡ್ತಾನೆ. ಆಮೇಲೆ ಶ್ರೀ ಮಾರುತಿ ರಾಮಚಂದ್ರ ಅಲ್ಲಿಂದ ತೆರಳ್ತಾರೆ. ಪುಣ್ಯಾತ್ಮರೇ, ನಾವು ಗೋರಖನಾಥನ ಎಂಥ ಒಂದು ಗುರುಭಕ್ತಿ, ಗುರುವಿನಲ್ಲಿ ಶ್ರದ್ಧೆ, ಗುರುವಿನಲ್ಲಿ ನಿಷ್ಠೆ ಅದ. ಸಾಕ್ಷಾತ್ ಶ್ರೀರಾಮಚಂದ್ರ ಬಂದರೂ ಸಹಿತ ತನ್ನ ಗುರುವನ್ನ ಬಿಟ್ಟು ಕೊಡಲಾರದಂಥ ಒಬ್ಬ ಶ್ರೇಷ್ಠ ಶಿಷ್ಯ, ಅಂಥವರ ಚರಿತ್ರೆ ಅದು ಅವಿಸ್ಮರಣೀಯ ಪುಣ್ಯಾತ್ಮರೇ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಮುಂದಿನ ವಿಡಿಯೋವನ್ನು ಮಾಡೋಣ. ಮುಂದಿನ ವಿಡಿಯೋಕ್ಕಾಗಿ ಅಲ್ಲಿವರೆಗೆ ಕಾಯ್ತಾ ಇರಿ. ನಮ್ಮ ವಿಡಿಯೋಗಳನ್ನು ಕೇಳಿ ಆನಂದಿಸಿ, ಬೇರೆಯವರಿಗೂ ಸಹ ಶೇರ್ ಮಾಡಿ. ಇಂಥ ನವನಾಥರ ಚರಿತ್ರೆಯನ್ನು ಕೇಳಿ ತಮ್ಮೆಲ್ಲರ ಪವಿತ್ರವಾದಂಥ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ ಅನ್ನುವಂಥ ಮಾತಿನೊಂದಿಗೆ, ಬಿನ್ನಹದೊಂದಿಗೆ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.